ಹಾಯ್ ಗಾಯ್ಸ್, ನೀವು ಕಾರ್ಮಿಕರಾಗಿದ್ದೀರಾ? ನಿವೃತ್ತಿಯಾದ ಮೇಲೆ ಪ್ರತಿ ಮಾಸ ಸರ್ಕಾರದಿಂದ ಪಿಂಶನ್ ಸಿಗುವುದು ಗೊತ್ತಾ? ಇವತ್ತು ಅದೇ ವಿಷಯದ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಈ ಯೋಜನೆಯ ಹೆಸರು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನಧನ್ ಪೆನ್ಷನ್. ಹದಿನೆಂಟರಿಂದ ನಲವತ್ತು ವರ್ಷದೊಳಗಿನ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರು ಈ ಯೋಜನೆಗೆ ಅರ್ಹರಾಗಿರುತ್ತಾರೆ. ಅರವತ್ತು ವರ್ಷದ ಮೇಲೆ ಪ್ರತಿ ತಿಂಗಳು ಮೂರು ಸಾವಿರ ಪೆನ್ಷನ್ ಸಿಗುತ್ತದೆ. ಪತಿ ಮತ್ತು ಪತ್ನಿ ಇಬ್ಬರೂ ಸಹ ಈ ಯೋಜನೆಯನ್ನು ಸದುಪಯೋಗ ಪಡೆದುಕೊಂಡರೆ ಇಬ್ಬರಿಗೂ ಸಹ ತಿಂಗಳಿಗೆ ಆರು ಸಾವಿರದಂತೆ ಬರುತ್ತೆ. ಕಾರ್ಮಿಕರು ಅವರ ವಯಸ್ಸಿನ ಆಧಾರದ ಮೇಲೆ ತಿಂಗಳಿಗೆ ಐವತ್ತೈದರಿಂದ ರೂಪಾಯಿ ಇನ್ನೂರರವರೆಗೆ ಹಾಕಬೇಕು. ಸರ್ಕಾರವು ಅಷ್ಟೇ ಕೊಡುಗೆ ನೀಡುತ್ತದೆ. ಬೇಕಾಗಿರುವ ಅಗತ್ಯ ದಾಖಲೆಗಳು Aadhaar card, labour card, bank account photo ಬೇಕಾಗುತ್ತದೆ. ಅರ್ಜಿ ಯಾವ ರೀತಿ ಹಾಕಬೇಕಂತ ನೋಡೋಣ. ನೀವು ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೇವಾ ಕೇಂದ್ರದಲ್ಲಿ ಆಧಾರ್ ಹಾಗೂ ಬ್ಯಾಂಕ್ ವಿವರ ನೀಡಿ ಬಯೋಮೆಟ್ರಿಕ್ ಮೂಲಕ ನೋಂದಾವಣಿ ಮಾಡಿಸಿಕೊಂಡರೆ ಸಾಕು. ಇದು ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬಕ್ಕೆ ಆರ್ಥಿಕ ಭದ್ರತೆ ನೀಡುವ ಉತ್ತಮವಾದ ಒಂದು ಯೋಜನೆಯಾಗಿದೆ. ದಯವಿಟ್ಟು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.